ನೀವು ಈ ಮೂರು ಸ್ಟೆಪ್ನ ಫಾಲೋ ಮಾಡಬೇಕಾಗತ್ತೆ. First one is data flow verification, second is Mumaris approval, and third one is Prometric exam booking. We'll see one by one. The first step is data flow verification. ಇಲ್ಲಿ ನಿಮ್ಮ ಡಾಕ್ಯುಮೆಂಟ್ಸ್ನ ಚೆಕ್ ಮಾಡ್ತಾರೆ, ನಿಮ್ಮ ಡಾಕ್ಯುಮೆಂಟ್ಸ್ ಜೆನ್ಯೂನ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಾರೆ. ಸೊ ಮೇನ್ಲಿ ಮೂರು ಡಾಕ್ಯುಮೆಂಟ್ಸ್ನ ಚೆಕ್ ಮಾಡ್ತಾರೆ: ಎಜುಕೇಶನ್ ಸರ್ಟಿಫಿಕೇಟ್ಸ್, ನಿಮ್ಮ diploma, BSc, MSc, etcetera, and registration certificate, ನಿಮ್ಮ home country license and minimum one year experience certificate. ಬೇರೆ ಕಂಟ್ರೀಸ್ಗೆ 2 ಇಯರ್ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಸೌದಿಗೆ ಮಾತ್ರ ಒನ್ ಇಯರ್ ಎಕ್ಸ್ಪೀರಿಯನ್ಸ್ ಇದ್ರೂ ಸಾಕಾಗುತ್ತೆ. ಆ್ಯಂಡ್ ಡೇಟಾ ಫ್ಲೋ ಟೀಮ್ ನಿಮ್ಮ ಪ್ರೀವಿಯಸ್ ಎಂಪ್ಲಾಯರ್ಗೆ ಕಾಂಟ್ಯಾಕ್ಟ್ ಮಾಡಿ ಡಾಕ್ಯುಮೆಂಟ್ಸ್ನ ವೆರಿಫಿಕೇಶನ್ ಮಾಡ್ತಾರೆ. ವೆರಿಫಿಕೇಶನ್ ಪ್ರಾಸೆಸ್ಸಲ್ಲಿ ಯೂಶಲಿ 25 ಡೇಸ್ ತಗೊಳುತ್ತೆ. So data flow report three types ಅಲ್ಲಿ ಬರುತ್ತೆ: positive, discrepancy and unable to verify. Previous ವಿಡಿಯೋದಲ್ಲಿ ಹೇಳಿರೋ ಥರ ಪಾಸಿಟಿವ್ ರಿಪೋರ್ಟ್ ಬಂದರೆ ನಿಮ್ಮ ಎಲ್ಲ ಡಾಕ್ಯುಮೆಂಟ್ ಸರಿ ಇದೆ and you are good to go. And discrepancy ಬಂದರೆ, ನಿಮ್ಮ ಡಾಕ್ಯುಮೆಂಟ್ಸ್ ಫೇಕ್ ಇದ್ದರೆ ಆರ್ ಮಿಸ್ ಮ್ಯಾಚ್ ಆಗಿದ್ರೆ ಡಿಸ್ಕ್ರಿಪೆನ್ಸಿ ಬರ್ಬೋದು. ಡಿಸ್ಕ್ರಿಪೆನ್ಸಿ ಬಂದರೆ UAEಯಲ್ಲಿ ನಮಗೆ ಕೆಲಸ ಮಾಡೋಕೆ ಆಗಲ್ಲ. And unable to verify, in case ನಿಮ್ಮ ಪ್ರೀವಿಯಸ್ ಆರ್ಗನೈಸೇಷನ್ ಏನಾದರೂ